Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈಗ ನಾವು ಶಿವರಾತ್ರಿ ಹಬ್ಬಕ್ಕೆ ರೆಡಿ ಆಯಿತು. ಈಗ ಮನೆಯಲ್ಲಿ ಪೂಜಾ ಮುಗಿಸ್ಕೊಂಡು ಹೊರಗಡೆ ಪೂಜಾ ಮಾಡಲಿಕ್ಕೆ ಹೊರಟೀವಿ. ಇವತ್ತು ಸ್ಕೂಲ್ ಹಾಲಿಡೇ ಐತೆ ನೋಡ್ರಿ. ಇವ್ರನ್ನೂ ಕರ್ಕೊಂಡು ಹೊಂಟೇನಿ. ಇಬ್ಬರು ರೆಡಿ ಆಗ್ಯಾರು. ಇಲ್ಲೇ ಮನೆ ಹತ್ರ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀನಿ. ಸೈಟಲ್ಲಿ ಕೂಡ ಒಂದು ಪೂಜೆ ಐತಿ ಇವತ್ತು. ಅದು ಪೂಜೆ ಮುಗಿಸ್ಕೊಂಡು ಬರ್ತೀನಿ ನೋಡ್ರಿ. ಸಿಂಪಲ್ಲಾಗ ರೆಡಿ ಆಗೀನಿ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ಹೋಗ್ಬೇಕಾದ್ರೆ ಈಗ ಹೋಗಿ ಬರ್ತೀವಿ. ಬ್ಯಾಗ್ ತೊಗೊಂಡು.
Hi friends, welcome back to my channel.
ಹೇಳಿ ಶುಭಾಶಯ ಹೇಳು.
ರಾತ್ರಿಯ ಹಬ್ಬದ ಶುಭಾಶಯಗಳು.
ರಾತ್ರಿಯ ಹಬ್ಬದ ಶುಭಾಶಯಗಳು.
ತೊಗೊಂಡ ನೀರಿನ ಬಾಟಲ್ ಹಾಕಿ.
ಬಾಯ್.
ಫ್ರೆಂಡ್ಸ್, ಮನೆಯಲ್ಲಿ ಪೂಜೆ ಆಗ್ಯದ ನೋಡ್ರಿ. ಇವತ್ತು ಅಡುಗೆ ಕೆಲಸ ಅಂತೂ ಏನೂ ಇಲ್ಲ. ಎಲ್ಲನೂ ಮನೆ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿಕೊಂಡು ಫ್ರೆಶ್ ಆಗಿ ಹೋಗಾಕ ರೆಡಿ ಆಗೀನಿ. ಪೂಜೆಗೆ ನೋಡ್ರಿ ನೈವೇದ್ಯ ಅಂಥೇಳಿ ಸ್ವಲ್ಪ ಶೇಂಗಾ, ಆಮೇಲೆ ಬೆಲ್ಲ, ಖರ್ಜೂರ, ಹಸಿ ಹಾಲು ಇಷ್ಟನ್ನು ನೈವೇದ್ಯ ಮಾಡೀನಿ. ಹಣ್ಣು ಇನ್ನೂ ಯಾವುದೂ ಪರ್ಚೇಸ್ ಮಾಡಿರಲಿಲ್ಲ, ಯಜಮಾನ್ರು ತೊಗೊಂಡು ಬಂದಿರಲಿಲ್ಲ. ನಿನ್ನೆ ನೈಟ್ ಖರ್ಜೂರ ಅಷ್ಟ ತಂದಿದ್ರು. ಇವತ್ತು ಬೆಳಿಗ್ಗೆ ವರ್ಕ್ ಮೇಲೆ ಬೇಗ ಹೋದರು, ಬರುವಾಗ ಹಣ್ಣು ತರ್ತಾನಂತ ಹೇಳಿದರು. ಅವ್ರು ಇನ್ನೂ ಬಂದಿಲ್ಲ. ಮತ್ತು ಅವ್ರು ಬಂದ ಮೇಲೆ ಪೂಜಾಕ್ಕೆ ಹೋಗ್ಬೇಕಾದ್ರೆ ಭಾಳಷ್ಟು ಬಿಸಿಲಾಗ್ತೈತಿ. ಅದಕ್ಕೋಸ್ಕರ ನಾನು ಇಷ್ಟು ಮನೆಯಲ್ಲಿ ನೈವೇದ್ಯ ಮಾಡಿಕೊಂಡು ಪೂಜೆ ಮಾಡಲಿಕ್ಕೆ ಹೊರಟೀನಿ. ಮೊನ್ನೆ ಒಂದು ಲಾಗ್ ಮಾಡಿದ್ದೆ ನೋಡಿರಿ, ನಮ್ಮ ಸೈಟಲ್ಲಿ ದೇವ್ರೈತಿ ಪೂಜೆ ಮಾಡ್ಬೇಕಂತ ಹೇಳ್ಯಾರಂತೇಳಿ. ಅದು ಬನ್ನಿ ಗಿಡ ನೋಡ್ರಿ, ಹೊಲದ ಸೀಮೆಯಲ್ಲಿರುವಂತಹ ಬನ್ನಿ ಗಿಡ. ಆ ಬನ್ನಿ ಗಿಡದ ಪೂಜೆ ಕೂಡ ಇವತ್ತನ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿದ್ದೆ.
ಇದು ನಮ್ಮ ಸೈಟ್.
ಶುಕ್ರವಾರ ಲಕ್ಷ್ಮೀ ವಾರ ಇರ್ತೈತಿ, ಶುಕ್ರವಾರನ ಪೂಜೆ ಮಾಡ್ಬೇಕಂತೇಳಿ.
ನಾವೀಗ ಇಲ್ಲೇ ಮನೆ ಕಟ್ಟಾಕ.
ಈಗ ಇಲ್ಲಿ ಹನುಮಂತೇವರಿಗೆ ಹೋಗಿಬಿಟ್ಟು ನಮ್ಮ ಸೈಟ್ ಕಡೆ ಹೋಗಿ ಬನ್ನಿ ಗಿಡಕ್ಕೆ ಪೂಜೆ ಮಾಡ್ಕೊಂಬರ್ತೀನಿ. ಬನ್ನಿ ಗಿಡಕ್ಕೆ ಪೂಜೆ ಮಾಡಬೇಕಾದ್ರೆ ಭಾಳಷ್ಟು ಡೌಟ್ಸ್ ಇತ್ತು. ನಾನಂತರೂ ಅದು ಬನ್ನಿ ಗಿಡ ಹೋಗಿ ಹುಡುಕ್ಯಾಡಿ ನೋಡ್ಕೊಂಡು ಬಂದೆ. ಶುಕ್ರವಾರ ಲಕ್ಷ್ಮೀ ವಾರ ಇರ್ತೈತಿ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡಿದೆ. ಬಟ್ ಶಿವರಾತ್ರಿ ಇದ್ದದ್ದು ನನಗಷ್ಟು ಗೊತ್ತಿರಲಿಲ್ಲ. ನಾನು ಹಾಗೆ ಶುಕ್ರವಾರ ಮಾಡಿದ್ರೆ ಆಯ್ತು ಅಂದ್ಕೊಂಡೆ. ನೆಕ್ಸ್ಟ್ ಥರ್ಸ್ಡೇ ನಾಳೆ ಶಿವರಾತ್ರಿ ಐತಿ ಅಂಥೇಳಿ ಗೊತ್ತಾದಾಗ ನನಗೆ ಕೆಲವೊಂದು ಡೌಟ್ಸ್ ಬಂದು, ಶಿವರಾತ್ರಿ ದಿವಸ ಪೂಜೆ ಮಾಡ್ತಾರೋ ಇಲ್ಲೋ, ಪೂಜೆ ಮಾಡ್ತಾರಂತ ಗೊತ್ತಿತ್ತು ದೇವ್ರದ್ದು, ಬಟ್ ನೈವೇದ್ಯ ಮಾಡೋದು, ಕಾಯಿ ಒಡೆಯೋದು, ಉಡಿ ತುಂಬೋದು ಇದೆಲ್ಲ ಮಾಡ್ತಾರೋ ಇಲ್ಲೋ ಸ್ವಲ್ಪ ಕೇಳಬೇಕಂತ ಹೇಳಿ ನನಗೆ ಡೌಟ್ಸ್ ಬಂತು. ನಾನು ಸುಮಾರು ಜನರನ್ನು ಕೇಳೀನಿ, ಒಬ್ಬರೋ ಇಬ್ಬರೋ ಎಲ್ಲೋ ನೈವೇದ್ಯ ಇರೋದಿಲ್ಲ ಇವತ್ತು ಮಾಡಬೇಡ ಅಂತಂದರು.
ಸ್ಟಾರ್ಟ್.
ಆದ್ರೆ ಆಲ್ಮೋಸ್ಟ್ ಭಾಳಷ್ಟು ಜನರ ಒಪಿನಿಯನ್ ಏನಾಗಿತ್ತಂದ್ರೆ, ಇವತ್ತು ಪೂಜೆ ಮಾಡು, ಒಳ್ಳೆಯ ದಿನ ಐತಿ, ಶಿವರಾತ್ರಿ ವರ್ಷಕ್ಕೊಮ್ಮೆ ಇರೋದು ಇದು ದಿನ, ಇವತ್ತು ನಾವು ಎಲ್ಲೆಲ್ಲ ದೇವ್ರನ್ನೆಲ್ಲ ಹುಡುಕಾಡ್ಕೊಂಡು ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ, ಭಜನೆ ಮಾಡ್ತೀವಿ, ಕೀರ್ತನೆ ಮಾಡ್ತೀವಿ, ದೇವ್ರಿಗೋಸ್ಕರ ಉಪವಾಸ ಇರ್ತೀವಿ. ಇಂಥ ದಿನ ಚ ಚಲೋ ದಿನ ಐತಿ, ಪೂಜೆ ಮಾಡ್ಲಿಕ್ಕೆ ಏನೂ ಆಗೋದಿಲ್ಲ. ಪೂಜೆ ಮಾಡು, ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿರಿ. ನೈವೇದ್ಯ ಅಂಥೇಳಿ ಬೇಳೆ ಅದು ಹಾಕಿ ನೈವೇದ್ಯ ಮಾಡಬೇಡ. ನೀವು ಏಕಾದಶಿಗೆ ಏನು ತೊಗೊಂಡು ಬಂದಿರ್ತೀರಲ್ಲ, ನೀವು ಉಪವಾಸ ಇದ್ದಾಗ ನಿಮಗೆ ತಿನ್ಲಿಕ್ಕೆ ಏನು ತೊಗೊಂಡು ಬಂದಿರ್ತೀರಲ್ಲ ಅದನ್ನು ದೇವರಿಗೆ ಎತ್ತಿಟ್ಟು ನೈವೇದ್ಯ ಮಾಡಿ ಪೂಜೆ ಮುಗಿಸ್ ಅಂತ ಹೇಳಿದರು.
ನಾವು ಹೋಗೋ ಮಟ ಇರಬೇಕದು.
ಭಾಳಷ್ಟು ಜನರ ಒಪಿನಿಯನ್ ಇದಾಗಿತ್ತು. ಹಾಗಾಗಿ ನಾನಿವತ್ತು ಪೂಜೆ ಮಾಡಕ್ಕೆ ಬಂದೆ. ಪೂಜೆ ನೋಡ್ರಿ, ಪೂಜೆ ಮಾಡುವಾಗ ಎಲ್ಲೇ ಹೋಗುವಾಗ ಅಟ್ರು ಒಟ್ಟಿಗೆ ನಾ ಜಾಸ್ತಿ ಹೋಗ್ತೀವಿ ದೇವಸ್ಥಾನಕ್ಕೆ.
ನಾ
ಅದು ಇವತ್ತು ನಮ್ಮ ಮನೆಯವರು ಮಿಸ್ ಆದರು.
ಮಾಡತ್ನ.
ಅದು ಏನಂದರೆ ಈ ಸೈಟ್ ವರ್ಕ್ ಸಲುವಾಗಿನ ಇವತ್ತು ಸರ್ವೇಯರ್ ಬಂದಿದ್ದರು. ಸೈಟ್ ಮೇಲೆ ಸರ್ವೇಯರ್ ಜೊತೆ ಇರ್ತೀವಿ ಬರ್ರಿ ಅಂತ ಹೇಳಿದರು. ನಾವು ಬರುವಷ್ಟರಲ್ಲಿ ಅವ್ರ ಕೆಲಸ ಮುಗೀತು ಅನ್ನಿಸ್ತೈತಿ, ಹೋಗಿಬಿಟ್ಟಿದ್ರು.
ಹ್ಮ್ ಹತ್ತು ಅದು ಹತ್ತತ್ತೆ ಎಗಡ
ಹೀಗಾಗಿ ನಾ ಇರೋದು ಎರಡೇ ದಿವಸ ಅಮಾವಾಸ್ಯೆ ಒಳಗಾಗೇನ ಸ್ವಲ್ಪ ಸೈಟ್ ಎಲ್ಲನೂ ಕ್ಲೀನ್ ಮಾಡಿ ಅದು ಏನೇನು ವರ್ಕ್ ಐತ್ಲ ಬೇಸಿಕ್ ವರ್ಕ್ ಎಲ್ಲನೂ ಮುಗಿಸ್ಕೊಂಡು ಅಲ್ಲಿ ಒಂದು ಕಲ್ಲು ಹಾಕಿ ಮುಹೂರ್ತ ಮಾಡ್ಕೊಂಡು ಬಿಡ್ಬೇಕನ್ನೋದು ನಮ್ಮ ಮನೆಯವ್ರ ಇಂಟೆನ್ಷನ್ ಆಗಿತ್ತು.
ಕೈ ಸವಿತೈತ. ಅಣ್ಣ ಅಲ್ಲೇ ಜೆಸಿಬಿ ಅಷ್ಟೋತನ ಅಲ್ಲೇ ನಿಂದಿರ್ತೈತೆ, ಆಮೇಲೆ ರಾತ್ರಿನೂ ಅಲ್ಲೇ ನಿಂದಿರ್ತೈತೆ ಆಮೇಲೆ. ಏ ಇಲ್ಲಪ್ಪ, ಅದರ ಚೇಚಿ ಯಾಕೆ
ಅಂದ್ರೆ ಅಮಾವಾಸ್ಯೆ ಆದಮೇಲೆ ಹೋಳಿ ಹುಣ್ಣಿಮೆ ಬರ್ತೈತಿ, ಆಮೇಲೆ ಯುಗಾದಿವರೆಗೂ ದಿನಗಳ ಚಲೋ ಇರೋದಿಲ್ಲ, ನಾವು ಯಾವುದೇ ಕೆಲಸಗಳನ್ನು ಮಾಡೋಕ್ಕಾಗಂಗಿಲ್ಲ.
ಸಾಕ್ಲೆ ಅದು.
ಮತ್ತು ಒಂದು ತಿಂಗಳವರೆಗೂ ಏನೂ ಕೆಲಸ ಮಾಡಲಾರ್ದ ಹಾಗೆ ಕೂಡಬೇಕಾಗ್ತೈತಿ.
ಜೆ ಸಿ ಬಂದು
ಇಷ್ಟು ದಿವಸದಿಂದ ಕಾಯಕತ್ತೀವಿ.
ಏನು ಮೂವತ್ತಿ.
ಅದಕ್ಕೆ ಈ ಎರಡು ದಿವಸದೊಳಗೆ ಒಂದು ಕಲ್ಲು ಹಾಕಿ ಅಲ್ಲಿ ಮಾರ್ಕ್ ಮಾಡಿಕೊಂಡು ಮುಹೂರ್ತದ ಪ್ರಕಾರ ಪೂಜೆ ಮುಗಿಸ್ಕೊಂಡು ಬಿಡ್ಬೇಕು ಅಮಾವಾಸ್ಯೆ ಅನ್ನೋದ್ರೊಳಗೆ. ಅಮಾವಾಸ್ಯೆ ಆದಮೇಲೆ ನಮಗೆ ಕೆಲಸ ಸ್ಟಾರ್ಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ ಅನ್ನೋದು ಅವ್ರದ್ದು ಒಂದು ಇಂಟೆನ್ಷನ್ ಆಗಿತ್ತು. ಹಾಗಾಗಿ ಅವರು ಫುಲ್ ಬಿಜಿ ಇದ್ದರು. ಇನ್ನು ನಮ್ಮ ಋತ್ವಿಕಿಗೆ ಶಿವ ಮಹಾಶಿವರಾತ್ರಿ ದಿವಸ ನಮ್ಮ ಸ್ಕೂಲ್ ಹಾಲಿಡೇ ಐತಿ, ಎಲ್ಲಾದರೂ ಕರ್ಕೊಂಡು ಹೋಗು ಮಮ್ಮಿ ಅಂತೇಳಿ ಕೇಳಾಕತ್ತಿದ್ದ. ನನಗೆ ಅವ ಕೇಳೋದು ನೋಡ್ರು, ಅವನಿಗೂ ಸ್ಕೂಲ ಮನೆ ಬೇಜಾರಾಗಿರ್ತೈತಿ, ಕರ್ಕೊಂಡು ಹೋಗ್ಬೇಕಂತೇಳಿ.
ಇದು ಬ್ಲೂ
ಅವನು ಎಲ್ಲೂ ಬರಂಗಿಲ್ಲ, ಒಂದು ಫಂಕ್ಷನ್ಗೆ ಬರಂಗಿಲ್ಲ, ಮಾರ್ಕೆಟ್ನ್ಯಾಗ ಬರಂಗಿಲ್ಲ, ಎಲ್ಲೂ ಬರಂಗಿಲ್ಲ. ಆಲ್ಮೋಸ್ಟ್ ಮಾರ್ಕೆಟ್ನ್ಯಾಗ ನಾನೇ ಜಾಸ್ತಿ ಹೋಗೋದಿಲ್ಲ, ಎಲ್ಲ ಅವ್ರ ಪಪ್ಪ ಸಂತೆ ಮಾಡಿರ್ತಾರೆ. ಫಂಕ್ಷನ್ಗಳಿಗೆ ಹೋಗಾಗ ಅವ್ನು ಸ್ಕೂಲಿಗೆ ಹೋಗಿರ್ತಾನೆ, ಬಂದಿರಂಗಿಲ್ಲ. ಹಾಗಾಗಿ ಸ್ವಲ್ಪ ಬೇಜಾರು ಮಾಡ್ಕೊಳಕತ್ತಿದ್ದ, ಮಂಟ್ರಿಗೆ ಹೋಗೋಣ, ಎಲ್ಲಾದರೂ ಹೋಗೋಣ ಅಂತಂದ. ಈಗ ಅವನ ಆಸೆ ಈಡೇರಿಸ್ಬೇಕಂತಂದ್ರೆ ಸೈಟ್ ವರ್ಕ್ ಅಲ್ಲೇ ಕೊಡ್ತೈತಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋದ್ರೆ. ಇನ್ನು ಮನೆಯವರು ಅದ್ರೊಳಗೆ ಬಿಜಿ ಅದಾರೋ, ಇಷ್ಟು ದಿನದಿಂದ ಕಾಯ್ತಾ ಬಂದಾರು, ಅವ್ರು ಮಾಡ್ಕೊಲಿ ಅಂದ್ರೆ ಇವನಿಗೆ ಸ್ವಲ್ಪ ಬೇಜಾರಾತು.
ದೀಪ ಹಚ್ ಮಮ್ಮಿ ಇನ್ನೊಂದ್ಸಲ.
ಆದರೂ ಇವನಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿದೆ, ಪಾಪ ಇಷ್ಟು ದಿವಸದಿಂದ ಇಷ್ಟು ಕಷ್ಟಪಡಾಕ್ತಾರಪ್ಪ, ಈಗ ಎರಡೇ ದಿವಸ ಐತಿ, ಅದು ಎರಡು ದಿವಸ ಆದಮೇಲೆ ನಮಗೇನು ಮಾಡೋಕೆ ಅಲೌಡಿಲ್ಲ, ಅವ್ರು ಸ್ವಲ್ಪ ಕೆಲಸ ಮಾಡ್ಕೊಲಿ, ಕಾಡಬೇಡ ಅಂಥೇಳಿ ಇಲ್ಲೇ ಸೈಟಿಗೆ ಕರ್ಕೊಂಡು ಬಂದಿದ್ದೆ. ಇದೇ ಬನ್ನಿ ಗಿಡ ನೋಡಿರಿ, ಬನ್ನಿ ಗಿಡಕ್ಕೆ ಬಂದು ನೀರು ತೊಗೊಂಡು ಬಂದಿದ್ದೆ. ಎಲ್ಲನೂ ತೊಳೆದು ಕುಂಕುಮ ವಿಭೂತಿ ಅರಿಶಿನ ಎಲ್ಲನೂ ಹಚ್ಚಿ ಮಾಲೆ ಏರಿಸಿ ಪೂಜಾ ಸ್ಟಾರ್ಟ್ ಮಾಡತ್ತೀನಿ. ಇಲ್ಲಿ ದೇವ್ರಿಗೆ ಅಂಥೇಳಿ ಹಸಿರು ಸೀರೆ ಹಸಿರು ಬ್ಲೌಸ್ ಪೀಸ್ ಸಿಗ್ತಾವೆ ನೋಡಿರಿ, ಅವ್ನು ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು.
ನಾವು
ವಸ್ತ್ರ ಇರಲಾರ್ದ ಪೂಜೆ ಮಾಡಬೇಡ, ವಸ್ತ್ರ ಕೂಡ ಏರ್ಸಿ ಪೂಜೆ ಮಾಡಂಥೇಳಿ ಅದು ಸ್ವಲ್ಪ ಏರ್ಸಿದೆ.
ಮ್ಯಾಲ್ ನೋಡಿ ಮುಂಜಾನೆ ಮೊನ್ನೆ ಬಂದಾಗ
ಆದ್ರೆ ದೀಪ ಹಚ್ಚಕ್ಕೆ ಹೋದ್ರೆ ಫುಲ್ ಗಾಳಿ ಐತ್ರಿ, ಒಟ್ಟು ದೀಪ ಹತ್ತಾಕತ್ತಿಲ್ಲ. ಒಂದು ಏಳೆಂಟು ಕಡ್ಡಿ ಕೊರೆದ್ರೆ ದೀಪ ಹತ್ತಲಿಲ್ಲ. ಎದ್ದು ನಿಂತು ಊದಿನ ಕಡ್ಡಿ ಆದರೂ ಬೆಳಗ್ಬೇಕಂತೇಳಿ ಮುಷ್ಟಿಗೆ ಒಳಗೆ ಊದಿನ ಕಡ್ಡಿ ಹಿಡಿದು ಹಚ್ಚಾಕೆ ಹೋದ್ರೆ ಊದಿನ ಕಡ್ಡಿ ಕೂಡ ಹತ್ತಲಿಲ್ಲ. ನಮ್ಮ ಋತ್ವಿಕಗಂತೂ ಸಮಾಧಾನನ ಇಲ್ಲ, ಮಮ್ಮಿ ದೀಪ ಹಚ್ಚು, ಗಾಳಿ ನಿಲ್ಲುವರೆಗೂ ನಿಂತಾದರೂ ದೀಪ ಹಚ್ಚಿ ಹೋಗೋಣ, ಹೋಗುವಾಗಾದರೂ ದೀಪ ಹಚ್ಚಿ ಹೋಗೋಣ, ದೀಪ ಇರ್ಲಾರ್ದ ಹೆಂಗೆ ಪೂಜೆ ಮಾಡ್ತೀವಿ, ಹಚ್ಚು, ಇನ್ನೊಮ್ಮೆ ಟ್ರೈ ಮಾಡು, ಇನ್ನೊಮ್ಮೆ ಟ್ರೈ ಮಾಡು.
ಗಾಳಿ ಹೋಯ್ತು.
ಅವನು ಪದೇ ಪದೇ ಕಾಡ್ತಾನೆ ಇದ್ದ. ಇನ್ನು ಈ ಬನ್ನಿ ಗಿಡದ ಮುಂದೆ ಒಂದು ಸಣ್ಣ ಕಂಟೆ ಎತ್ತಿತ್ರಿ, ಅದಂತೂ ನನಗಿಷ್ಟು ಹಿಂಸೆ ಮಾಡಿತ್ತಲ್ಲ, ಸಾಕಷ್ಟು ಹಿಂಸೆ ಮಾಡಿತ್ತು. ಹೆಂಗೆ ಈ ಕಡೆ ಸರಿದು ಕುಂತ್ರನು ಈ ಕಡೆ ಕೈಗೆ ಮುಳ್ಳು ಚುಚ್ತೈತಿ, ಈ ಕಡೆ ಮುಖಕ್ಕೆ ಮುಳ್ಳು ಚುಚ್ತೈತಿ, ಇಲ್ಲಾಂದ್ರೆ ಸಾರಿ ಹಿಡ್ಕೋತೈತಿ, ಇಲ್ಲಾಂದ್ರೆ ಕೂದಲ ಹಿಡ್ಕೋತೈತಿ.
ಕೈಗಾತಿದ್ದಿತ್ತು ಹೆಂಗಿದೆಯಲ್ಲ
ದೇವ್ರ ಮುಂದೆನ ಬಂದುಬಿಟ್ಟೈತಿ ಅದು, ದೇವ್ರ ಸೈಡ ಕಂಟಿ ಎತ್ತೈತಿ, ದೇವ್ರ ಮುಂದೆ ಅದರದ್ದು ಟೊಂಕಿ ಬಾಗಿ ಬಿಟ್ಟೈತಿ.
ಎಲ್ರು ಯಾವ್ದಾರೆಲ್ಲ
ಪೂಜೆ ಮಾಡೋಕೆ ಸ್ವಲ್ಪ ಅನುಕೂಲ ಆಗಾಕತ್ತಿದ್ದಿಲ್ಲ. ನಮ್ಮ ಯಜಮಾನ್ರಿದ್ರೆ ಅದನ್ನು ಸ್ವಲ್ಪ ತೆಗೆಸ್ತಿದ್ದೆ ಅಂತ ಅನಿಸ್ ನನಗೆ, ಇವ್ರು ಯಾಕಾದರೂ ಬರಲಿಲ್ಲಪ್ಪ ಅಂಥೇಳಿ. ಪೂಜಾ ಅಷ್ಟೊಂದು ಸಮಾಧಾನ ಮಾ ಸಮಾಧಾನಲೆ ಮಾಡೋಕ್ಕಾಗ್ತಿಲ್ಲ ಅಂತ ಮನಸ್ಸೆಲ್ಲ ಸಮಾಧಾನ ಇತ್ತು.
ಉದ್ದಿನ ಕಡ್ಡಿಗಾರ ಹಚ್ಚಿದ್ವಿ ಇಲ್ಲ.
ಬಟ್ ಅದು ಮುಳ್ಳು ನನಗೆ ಚುಚ್ಚಿ ಚುಚ್ಚಿ ಹಿಂಸೆ ಮಾಡಾಕತ್ತಿತ್ತು. ಆದರೂ ಇರಲಿ ಅಂಥೇಳಿ ಮಾಡಿದೆ.
ಏನೇ
ಫೈನಲಾಗಿ ಪೂಜಾ ಎಲ್ಲ ಮುಗೀತು.
ಏನೇ
ಸ್ವಲ್ಪ ನೈವೇದ್ಯ ಮಾಡಿಕೊಂಡು ಕಾಯಿ ಹೊಡ್ಕೊಂಡು ಹೋಗ್ತೀನಿ. ಹೋಗ್ಬೇಕಾದ್ರೆ ನಿಮ್ಗೆ ನಮ್ಮ ಸೈಟ್ ಕೂಡ ಇವತ್ತು ಕ್ಲಿಯರಾಗೇನ ತೋರಿಸ್ತೀನಿ.
ಹೆಣ್ಣು ಹಣ್ಣು ಹಣ್ಣು ಕೆಲಸ ಎಲ್ಲಿ ಹಣ್ಣು ಮಾರಾಯ?
ಈಗ ಖಾಲಿ ಇರುವಾಗ ಯಾವ ರೀತಿ ಐತೆ ಅಂತೇಳಿ ಸ್ವಲ್ಪ ಎಲ್ಲನೂ ಸ್ವಚ್ಛ ಮಾಡ್ಯಾರು. ಸ್ವಚ್ಛ ಯಾವ ರೀತಿ ಅಂತಂದ್ರೆ ಒಂದು ಸರ್ತಿ ಎಲ್ಲನೂ ಆಜು ಬಾಜು ಹೊಲದವ್ರೆಲ್ಲನೂ ಹದ್ದು ಬಸ್ತಿ ಕೊಟ್ಟಿದ್ರು, ಅದೆಲ್ಲನೂ ಅಳದು ಬಿಟ್ಟು ನಮ್ದು ಎಷ್ಟರಲ್ಲಿ ಬರ್ತೈತೆ ಮಾರ್ಕ್ ಮಾಡ್ಕೊಂಡ್ರು.
ಹಣ್ಣು
ನೆಕ್ಸ್ಟ್ ಅದನ್ನು ಅಲ್ಲಿರುವಂಥ ಕಸ ಎಲ್ಲನೂ ಬೆಂಕಿ ಹಚ್ಚಿ ಕಸ ಎಲ್ಲನೂ ಸುಟ್ಟರು. ಆಮೇಲೆ ಅದನ್ನು ಟ್ರ್ಯಾಕ್ಟ್ರ್ ಹಚ್ಚಿ ಅದನ್ನೆಲ್ಲ ಸಮ ಅಂತಾರೆ ನೋಡ್ರಿ, ಸಮತಟ್ಟಾಗಿ ಮಾಡಿದ್ರು ಭೂಮಿ.
ಬಂದು
ಈ ರೀತಿ ಮಾಡಿ ಇವಾಗ ಕ್ಲಿಯರಾಗಿ ಮಾಡ್ಯಾರು. ಇನ್ನೊಂದು ಹೇಳ್ಬೇಕಂದ್ರೆ ಹೆಳೂರು ಅಂತಿರ್ತಾರೆ ನೋಡ್ರಿ, ಅವ್ರು ಹೆಳೂರು ಪಾಪ ಇಲ್ಲಿ ವಾಸ ಮಾಡ್ತಿದ್ರು. ನಮ್ಮ ಸೈಟಲ್ಲಿ ಬಂದು ಟೆಂಟ್ ಹಾಕೊಂಡು ಎರಡು ಮೂರು ತಿಂಗಳವರೆಗೂ ಇಲ್ಲಿರೋದು, ಆಮೇಲೆ ಅವ್ರ ಊರ ಕಡೆ ಹೋಗೋದು, ಮತ್ತೆ ಬಂದಿರೋದು, ಈ ರೀತಿ ಮಾಡ್ತಿದ್ರು. ಒನ್ ಇಯರ್ ಆಯ್ತು ನಾವು ಈ ಕಡೆ ಬಂದು ನೋಡ್ತಿದ್ದೀವಿ.
ಇದೊಂದ್ಸಲ ಹಚ್ಚಿ ನೋಡ ದೀಪ. ಹತ್ತಂದ್ರ ಹಚ್ಚು, ಇಲ್ಲಾಂದ್ರೆ ಇಲ್ಲ.
ಅವ್ರು ಅವಾಗ ಅವಾಗ ಬಂದು ಟೆಂಟ್ ಹಾಕೋದು ಮತ್ತೆ ತಗೊಂಡು ಹೋಗೋದು ನೋಡ್ತಿದ್ದೀವಿ. ಈಗ ಮೊನ್ನೆ ನಾವು ಅದನ್ನೆಲ್ಲ ಸ್ವಚ್ಛ ಮಾಡಿಸ್ಬೇಕಾದ್ರೆ ಅವರಿಗೆ ಸ್ವಚ್ಛ ಮಾಡಿಸ್ತೀವಿ, ಸೈಟ್ ವರ್ಕ್ ಸ್ಟಾರ್ಟ್ ಆಗ್ತೈತಿ ಹೇಳ್ರಿ ಅನ್ಬೇಕಾದ್ರೆ ಮನ್ಸಿಗೆ ಒಂಥರ ಅನಿಸ್ಬಿಡ್ತು.
ಹ್ಞೂ, ಹೋಗಿ ನೀನು.
ಪಾಪ ಎಲ್ಲೋ ಒಂದೆರಡು ಅಂಥವು ಇಂಥವು ಅರಿಬಿ ಹಾಸಿಗೆ ತೊಗೊಂಡು ಟೆಂಟ್ ಹಾಕಿ ವಾಸ ಮಾಡಾಕ್ತಾರೋ ಅಂಥವ್ರಿಗೆ ನಾವು ಬಿಡೋದಿಲ್ಲ ಅಂತ ಅನಿಸ್ತು. ಬಟ್ ಎಲ್ಲನೂ ಕ್ಲೀನ್ ಮಾಡ್ಬೇಕಾದ್ರೆ ಸ್ವಲ್ಪ ಒಂದೆರಡು ಮೂರು ದಿವಸದೊಳಗೆ ಹೋಗ್ರಿ ಅಂತೇಳಿ ಟೈಮ್ ಕೊಟ್ಟು ಕಳಿಸಿದ್ದೀವಿ.
ಹ್ಞೂ
ನಾನು ಒಂದೆರಡು ಫೋಟೋ ತೊಗೊಳಕತ್ತಿದ್ದು ನೋಡ್ರಿ. ಸೈಟದ್ದು ಫಸ್ಟ್ ಪೂಜೆ ಇದು, ಮೆಮ್ರೇಬಲ್ ಇರಲಿ ಅಂಥೇಳಿ.
ಫ್ರೆಂಡ್ಸ್, ಇದೇ ನೋಡ್ರಿ ನಮ್ಮ ಸೈಟ. ಫುಲ್ ಇಲ್ಲಿ ಹಿಡಿದು ಅಲ್ಲಿ ಮಠ ಐತೆ ನೋಡ್ರಿ. ನಿಮಗೆ ಬ್ಯಾಕ್ ಕ್ಯಾಮ್ರಾ.
ಫ್ರೆಂಡ್ಸ್, ಇದೇ ನೋಡ್ರಿ ಸೈಟ. ನಿಮಗೆ ಆ ಕಡೆ ಕಾಣಿಸ್ತಿರ್ಬೋದು, ಎಲ್ಲ ಕಡೆನೂ ಸುತ್ತಮುತ್ತಲು ಮನೆಗಳಾಗ್ಯಾವು, ಮಧ್ಯ ಇದು ಒಂದೇ ಉಳ್ದೈತಿ. ಈಗ ಈ ಥರ ಎಲ್ಲನೂ ಕೆಲಸ ಮಾಡ್ಸ್ಯಾರ ನೋಡ್ರಿ. ಎಲ್ಲ ಕಸ, ಮಧ್ಯೆ ಇರುವಂತಹ ಕಲ್ಲುಗಳು, ಕಡ್ಡಿ ಏನೇ ಇದ್ರೂ ಎಲ್ಲನೂ ತೆಗೆದುಬಿಟ್ಟು ಸಮ ಮಾಡಿಬಿಟ್ಟಾರು. ಇವೆರಡು ಲೈಟ್ ಕಂಬದ ನೋಡ್ರಿ. ಇಲ್ಲಿಂದ ಇಲ್ಲಿವರೆಗೂ ಫುಲ್ ಜಾಗ ಇದು. ಆ ಕಡೆ ಹೈವೇ ಐತಿ ನೋಡ್ರಿ, ಬೈಕ್ ಹೊರಟವಲ್ಲ. ಹೈವೇ ರೋಡಿಗೆ ಹೆಚ್ಚೇನ ಐತಿ. ಹೈವೇ ರೋಡಿನ ಆ ಕಡೆ ಮನೆಗಳದಾವು, ಈ ಕಡೆದ್ದು ಭೂಮಿ ನಮ್ಮದು. ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ನೋಡ್ರಿ. ಸಾಯಂಕಾಲ ಮತ್ತೆ ಶಿವನ ಗುಡಿಗೆ ಹೊರಟಿವಿ. ಮಾರ್ನಿಂಗ ಸೈಟ್ ಕಡೆ ಹೋಗಿ ಒಂದೆರಡು ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದೀವಿ. ನಮ್ಮ ಯಜಮಾನ್ರು ಇದ್ದಿದ್ದಿಲ್ಲ, ಅವ್ರು ಫ್ರೀ ಇದ್ದಿದ್ದಿಲ್ಲ ಅವಾಗ. ಇವಾಗ ಅವರು ಮನೇಲಿ ಅದಾರು. ಅಷ್ಟರು ಕುಡ್ಕೊಂಡು ಶಿವ ಪಾರ್ವತಿ ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರಾಕತ್ತೀವಿ. ಮತ್ತೊಮ್ಮೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಂ
ಮಹಾಶಿವರಾತ್ರಿಯ ಶುಭಾಶಯಗಳು.
ಫ್ರೆಂಡ್ಸ್, ಇವಾಗ ಸಂಜೆ ಆರು ಗಂಟೆ ಆಗೈತೆ ನೋಡ್ರಿ. ಇವಾಗ ದೇವಸ್ಥಾನಕ್ಕೆ ಹೊಂಟಿವಿ. ಋತ್ವಿಕಗೂ ಸ್ವಲ್ಪ ಬೇಜಾರಾಗೈತೆ, ಎಲ್ಲಾದರೂ ಹೋಗ್ಬೇಕು ಅನ್ಸಾತಿತ್ತು. ಇನ್ನು ಯಜಮಾನ್ರು ಮಾರ್ನಿಂಗ್ ದೇವಸ್ಥಾನಕ್ಕೆ ಹೋಗಿದ್ದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಶಿವ ಪಾರ್ವತಿ ದೇವಸ್ಥಾನದಲ್ಲಿ ಪೂಜಾ ನಡೀತಿರ್ತೈತಿ, ಅಲ್ಲೇ ಹೋಗಿ ಸ್ವಲ್ಪ ದರ್ಶನ ಮಾಡ್ಕೊಂಡು ಬರ್ಬೇಕಂತೇಳಿ ಹೊರಟೀನಿ. ವಿಡಿಯೋ ಶೂಟ್ ಮಾಡೋಕೆ ಆಗೋದಿಲ್ಲ ಅಂತ ಅನಿಸ್ತೈತಿ, ಕತ್ಲಾಗಿರ್ತೈತಿ. ಇನ್ನು ಏಕಾದಶಿಯನ್ನು ನಾವು ಯಾವ ರೀತಿ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏಕಾದಶಿ ಅಂದ್ರೆ ನಾವು ಮಧ್ಯಾಹ್ನವರೆಗೂ ಏನೂ ತಿನ್ನೋದಿಲ್ಲ. ಮಧ್ಯಾಹ್ನ ಮೇಲೆ ಸ್ವಲ್ಪ ಏನಾದರೂ ಖರ್ಜೂರಿ, ಶೇಂಗಾ, ಬೆಲ್ಲ ಅಷ್ಟೇ ತಿಂದು ನೈಟ್ ಒಮ್ಮೆ ಸಾಬುದಾನಿ ಬಗರ್ ಅಥವಾ ಪಾಯಸ ಮಾಡಿಕೊಂಡು ಏಕಾದಶಿಯನ್ನು ಮುಗಿಸ್ತೀವಿ. ಮಕ್ಕಳಿಗೆ ಅಷ್ಟೇನು ಕ ಕಟ್ಟುನಿಟ್ಟಾಗಿ ಮಾಡಬೇಕಂತಿಲ್ಲ, ಹಣ್ಣುಗಳನ್ನು ತಿನ್ನಂತ ಹೇಳಿರ್ತೀವಿ. ಬಟ್ ಈ ವರ್ಷ ನನ್ನ ಮಕ್ಕಳು ಮಧ್ಯಾಹ್ನ ಎರಡು ಗಂಟೆವರೆಗೂ ಹಣ್ಣು ಕೂಡ ತಿನ್ನಲಿಲ್ಲ. ಎರಡು ಖರ್ಜೂರ ತಿಂದು ರೆಸ್ಟ್ ಮಾಡಿ ಇವಾಗ ಹೋಗ್ಬೇಕಾದ್ರೆ ಯಜಮಾನ್ರು ಕರ್ಬೂಜ ತಂದಿದ್ರು. ಕರ್ಬೂಜ ಸ್ವಲ್ಪ ಕಟ್ ಮಾಡಿ ಒಂದೊಂದು ಪೀಸ್ ತಿನ್ಕೊಂಡು ದೇವಸ್ಥಾನಕ್ಕೆ ಹೊರಟಿವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.